varthuru Santhosh ಬಾಲ್ಯ ಶಿಕ್ಷಣವನ್ನೆಲ್ಲ ಇಂಗ್ಲಿಷ್ ಮೀಡಿಯಂನಲ್ಲೇ ಓದಿದ್ದಾರೆ. ಎಂಬಿಎ ವರೆಗೂ ಓದಿರುವ ಅವರು ಅದನ್ನು ಪೂರ್ಣಗೊಳಿಸಿಲ್ಲ. ಅರ್ಧಕ್ಕೆ ಮೊಟಕುಗೊಳಿಸಿದ್ದಾರೆ. ಒಂಬತ್ತನೇ ತರಗತಿ ನಂತರ santhosh ಅವರ ಅವಿಭಕ್ತ ಕುಟುಂಬ ಭಾಗವಾಗಿತ್ತು. ಆಗ ಸಂತೋಷ್ಗೆ ಹದಿನೈದು ಎಕರೆ ಜಮೀನು ಬಂದಿದೆ. ಸದ್ಯ ದೊಡ್ಮನೆಯಲ್ಲಿರುವ ಅವರ ಮೈಮೇಲೆ ನಾನೂರು ಗ್ರಾಂ ಚಿನ್ನವಿದ್ದು, ಮನೆಯಲ್ಲಿ ಇನ್ನೂ ಚಿನ್ನವಿದೆ ಅಂತ ಅವರು ಹೇಳಿದ್ದರು. ಸದ್ಯ varthuru Santhosh ಅವರು ಅಪಾರ್ಟ್ಮೆಂಟ್ ಕಟ್ಟಿ, ಕಮರ್ಷಿಯಲ್ ಮಾಡಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಮುಳುಬಾಗಿಲಿನಲ್ಲಿ ಕೂಡ ಹದಿನೈದು ಎಕರೆ ಆಸ್ತಿ ಮಾಡಿದ್ದಾರೆ. ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಫಾರ್ಮ್ಹೌಸ್ ಕೂಡ ಕಟ್ಟಿದ್ದಾರೆ. varthuru Santhosh ಅವರ ಅಜ್ಜನಿಗೆ ಐದು ಜನ ಮಕ್ಕಳು. ಈ ಪೈಕಿ santhosh ತಂದೆ ಕೊನೆಯವರು. ಆದರೆ ಅವರು ಚಿಕ್ಕವರಿರುವಾಗಲೇ ತಂದೆಯನ್ನು ಕಳೆದುಕೊಂಡರು. ಸದ್ಯ ತಾಯಿಯೊಂದಿಗೆ ಜೀವನ ನಡೆಸುತ್ತಿದ್ದಾರೆ. santhosh ತಮ್ಮ ಊರಿನಲ್ಲಿ ಕೋಟಿ ರೂಪಾಯಿ ಖರ್ಚು ಮಾಡಿ ಅದ್ಧೂರಿಯಾದ ಮನೆಯೊಂದನ್ನು ಕಟ್ಟಿಸಿದ್ದಾರೆ. ಮುಂದಿನ ಪೀಳಿಗೆಗೆ ಏನಾದರೂ ಕೊಡುಗೆ ಕೊಡಬೇಕು. ನಾನು ಹಳ್ಳಿಕಾರ್ಗೋಸ್ಕರವೇ ಜೀವನ ಮುಡಿಪಾಗಿರುತ್ತಾನೆ. ರಾಜಕೀಯಕ್ಕೂ ಬರುವುದಿಲ್ಲ, ರೈತನಾಗಿಯೇ ಬದುಕುತ್ತೇನೆ ಎಂದಿದ್ದಾರೆ. ತಮ್ಮ ಸಾಧನೆ ಬಗ್ಗೆ ಮಾತನಾಡಿದ್ದ ವರ್ತೂರ್ ಸಂತೋಷ್, ವರ್ತೂರಿನಲ್ಲಿ ದೊಡ್ಡ ವ್ಯವಸಾಯ ಜಮೀನು ಇರುವ ಕುಟುಂಬ ನಮ್ಮದು. ನಮ್ಮ ತಂದೆ ಚಿಕ್ಕವಯಸ್ಸಿನಲ್ಲೇ ತೀರಿಕೊಂಡರು. ನಾನು ಅಪ್ಪನ ದುಡ್ಡಿನಲ್ಲಿ ಬದುಕಿತ್ತಿದ್ದೇವೆ. ಅಪ್ಪನ ಬಳಿಯಿದ್ದ ಜಮೀನಿಗಿಂತ ಹತ್ತು ಪಟ್ಟು ಹೆಚ್ಚಿಗೆ ನಾನು ತಲೆ ಉಪಯೋಗಿಸಿ ಮಾಡಿದ್ದೇನೆ. ರೈತ ಅಂದ್ರೆ ಸಗಣಿ ಎತ್ತಿಕೊಂಡೇ ಇರಬೇಕು ಅಂತೇನಿಲ್ಲ, ಶೋಕಿನೂ ಮಾಡಬಹುದು ಅಂತ ನಾನು ತೋರಿಸಿಕೊಡುತ್ತಿದ್ದೇನೆ. ನಮ್ಮ ಎತ್ತುಗಳಿಗೂ ಬೆಳ್ಳಿ ಚೈನ್ ಹಾಗೂ ಖಡಗ ಮಾಡಿಸಿದ್ದೇನೆ. ಅದರ ಜೊತೆಗೆ ಫೋಟೋ ಹಿಡಿಸಿಕೊಳ್ಳಲು ಜನ ಬರ್ತಾರೆ. ಅದಕ್ಕೂ ಫಾಲೋವರ್ಸ್ ಇದ್ದಾರೆ ಎಂದಿದ್ದರು. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಲ್ಲಿ ಕೂಡ ಹದಿನೈದು ಎಕರೆ ಆಸ್ತಿ ಮಾಡಿದ್ದಾರೆ. ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಫಾರ್ಮ್ಹೌಸ್ ಕೂಡ ಕಟ್ಟಿದ್ದಾರೆ. varthuru Santhosh ಅವರ ಅಜ್ಜನಿಗೆ ಐದು ಜನ ಮಕ್ಕಳು. ಈ ಪೈಕಿ santhosh ತಂದೆ ಕೊನೆಯವರು. ಆದರೆ ಅವರು ಚಿಕ್ಕವರಿರುವಾಗಲೇ ತಂದೆಯನ್ನು ಕಳೆದುಕೊಂಡರು. ಸದ್ಯ ತಾಯಿಯೊಂದಿಗೆ ಜೀವನ ನಡೆಸುತ್ತಿದ್ದಾರೆ. santhosh ತಮ್ಮ ಊರಿನಲ್ಲಿ ಕೋಟಿ ರೂಪಾಯಿ ಖರ್ಚು ಮಾಡಿ ಅದ್ಧೂರಿಯಾದ ಮನೆಯೊಂದನ್ನು ಕಟ್ಟಿಸಿದ್ದಾರೆ. ಮುಂದಿನ ಪೀಳಿಗೆಗೆ ಏನಾದರೂ ಕೊಡುಗೆ ಕೊಡಬೇಕು. ನಾನು ಹಳ್ಳಿಕಾರ್ಗೋಸ್ಕರವೇ ಜೀವನ ಮುಡಿಪಾಗಿರುತ್ತಾನೆ. ರಾಜಕೀಯಕ್ಕೂ ಬರುವುದಿಲ್ಲ, ರೈತನಾಗಿಯೇ ಬದುಕುತ್ತೇನೆ ಎಂದಿದ್ದಾರೆ. ತಮ್ಮ ಸಾಧನೆ ಬಗ್ಗೆ ಮಾತನಾಡಿದ್ದ ವರ್ತೂರ್ ಸಂತೋಷ್, ವರ್ತೂರಿನಲ್ಲಿ ದೊಡ್ಡ ವ್ಯವಸಾಯ ಜಮೀನು ಇರುವ ಕುಟುಂಬ ನಮ್ಮದು. ನಮ್ಮ ತಂದೆ ಚಿಕ್ಕವಯಸ್ಸಿನಲ್ಲೇ ತೀರಿಕೊಂಡರು. ನಾನು ಅಪ್ಪನ ದುಡ್ಡಿನಲ್ಲಿ ಬದುಕಿತ್ತಿದ್ದೇವೆ. ಅಪ್ಪನ ಬಳಿಯಿದ್ದ ಜಮೀನಿಗಿಂತ ಹತ್ತು ಪಟ್ಟು ಹೆಚ್ಚಿಗೆ ನಾನು ತಲೆ ಉಪಯೋಗಿಸಿ ಮಾಡಿದ್ದೇನೆ. ರೈತ ಅಂದ್ರೆ ಸಗಣಿ ಎತ್ತಿಕೊಂಡೇ ಇರಬೇಕು ಅಂತೇನಿಲ್ಲ, ಶೋಕಿನೂ ಮಾಡಬಹುದು ಅಂತ ನಾನು ತೋರಿಸಿಕೊಡುತ್ತಿದ್ದೇನೆ.
ನಮ್ಮ ಎತ್ತುಗಳಿಗೂ ಬೆಳ್ಳಿ ಚೈನ್ ಹಾಗೂ ಕಡಗ ಮಾಡಿಸಿದ್ದೇನೆ. ಅದರ ಜೊತೆಗೆ.